ಬೆಂಗಳೂರಿನಲ್ಲಿ ಮೊನ್ನೆ ಮೊನ್ನೆ ಒಬ್ಬ ಕನ್ನಡದ ಭಾಷೆ ಬಗ್ಗೆ ಮಾತಾಡ್ತಾನೆ, ಕನ್ನಡಿಗರ ಬಗ್ಗೆ ಮಾತಾಡ್ತಾನೆ. ಬೆಂಗಳೂರಲ್ಲಿ ನೀನು ಬೆಂಗಳೂರಲ್ಲಿ ಇದೆಯಾ, ಹಿಂದಿ ಮಾತಾಡು, ಹಿಂದಿ ಮೇ ಬಾತ್ ಕರೋ. ಯಾಕೆ ಮಾತಾಡ್ಬೇಕು ಹಿಂದಿ? ಏನು ಉತ್ತರ ಪ್ರದೇಶನ ಇದು ಹಿಂದಿ ಮಾತಾಡೋಕ್ಕೆ? ಇದು ಕರ್ನಾಟಕ, ಇಲ್ಲಿ ಆಡಳಿತ ಭಾಷೆ ಕನ್ನಡ, ಇಲ್ಲಿಯ ಜನರ ಭಾಷೆ ಕನ್ನಡ, ಇಲ್ಲಿಯ ಬದುಕಿನ ಭಾಷೆ ಕನ್ನಡ. ನೀವು ಕರ್ನಾಟಕಕ್ಕೆ ಬಂದಿದ್ದೀರಿ, ನಿಮ್ಮ ರಾಜ್ಯಗಳಲ್ಲಿ ನಿಮಗೆ ಬದುಕಿಲ್ಲ, ಸರಿಯಾದಂಥ ಊಟದ ವ್ಯವಸ್ಥೆ ಇಲ್ಲ, ಕೆಲಸ ಕಾರ್ಯಗಳಿಲ್ಲ, ನಮ್ಮ ರಾಜ್ಯಕ್ಕೆ ನಿಮ್ಮ ಬದುಕನ್ನು ಹುಡ್ಕೊಂಡು ಬಂದಿದ್ದೀರಿ ಅಂದ ಮೇಲೆ ಈ ರಾಜ್ಯದ ಭಾಷೆ ಸಂಸ್ಕೃತಿಗೆ ಹೊಂದ್ಕೊಂಡು ಜನರ ಜೊತೆಯಲ್ಲಿ, ಕನ್ನಡಿಗರ ಜೊತೆಯಲ್ಲಿ ಹೊಂದ್ಕೊಂಡು ಬದುಕೋ ರೀತಿ ನೀತಿಗಳನ್ನು ಕಲಿಬೇಕಾದ ಜನ ಇಲ್ಲಿಯ ಮೂಲ ನಿವಾಸಿಗಳ ಮೇಲೆ, ಕನ್ನಡಿಗರ ಮೇಲೆ ನೀವು ದಬ್ಬಾಳಿಕೆ ದೌರ್ಜನ್ಯ ಮಾಡ್ತೀರಿ ಅನ್ನೋದಾದರೆ ಇದನ್ನು ಕನ್ನಡಿಗರು ಸಹಿಸ್ಕೋಬೇಕಾ? ಇದನ್ನು ಬಿಂಬಿಸೋದು ಮಾಧ್ಯಮಗಳು, ಕೇಂದ್ರದ ಮಾಧ್ಯಮಗಳು, ರಾಷ್ಟ್ರೀಯ ಮಾಧ್ಯಮಗಳು ಅಂತ ಹೇಳ್ಕೊಳ್ಳೋರು ನಿಜಕ್ಕೂ ನೀವು ರಾಷ್ಟ್ರದ್ರೋಹಿಗಳು, ನೀವು ದೇಶದ್ರೋಹಿಗಳು. ಕನ್ನಡಿಗರನ್ನ ರೌಡಿಗಳು, ಕೆಟ್ಟೋರು ಅಂತೇಳಿ ಬಿಂಬಿಸ್ಲಿಕ್ಕೆ ಕೊಟ್ರಲ್ಲ, ಇಡೀ ದೇಶದೊಳಗಡೆ ಕನ್ನಡಿಗರಷ್ಟು ಒಳ್ಳೆಯ ಜನ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಇಡೀ ದೇಶ ನೋಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಕರ್ನಾಟಕದಲ್ಲಿ ಮಾತ್ರ ಇಡೀ ದೇಶವನ್ನು ನೋಡಲಿಕ್ಕೆ ಸಾಧ್ಯ. ಒಂದು ಬೆಂಗಳೂರು ನೋಡಿದಾಗ ಇಡೀ ಪ್ರಪಂಚವನ್ನು ಬೆಂಗಳೂರಲ್ಲಿ ನೋಡ್ಬೋದು. ಹಾಗೆ ಬಂದಂಥ ಜನರಿಗೆ ನಾವು ಒಳ್ಳೆ ಬದುಕನ್ನು ಕೊಟ್ಟಿದ್ದೀವಿ, ಸಂಸ್ಕಾರವನ್ನು ಹೇಳ್ಕೊಟ್ಟಿದ್ದೀವಿ, ಸಂಸ್ಕೃತಿಯ ಹರಿವು ಮೂಡಿಸಿದ್ದೀವಿ. ಇಲ್ಲಿಯ ಭಾಷೆ ಕನ್ನಡ ಮಾತಾಡಿ ಅಂತ ನಾವು ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡಿದ್ದೀವಿ. ಆದರೂ ನಿಮ್ಮ ದಿಮಾಗ್ ಕಡಿಮೆ ಆಗಲ್ಲ, ನಿಮ್ಮ ಅಹಂಕಾರ ಕಡಿಮೆ ಆಗಲ್ಲ, ನಿಮ್ಮ ಗುಂಡಾಗಿರಿ ಕಡಿಮೆ ಆಗಲ್ಲ ಅಂದರೆ ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಹಿಂದೆ ಮಹಾರಾಷ್ಟ್ರದಲ್ಲಿ ಮುಂಬೈ ನಗರದಲ್ಲಿ ಅಲ್ಲಿಯ ಮರಾಠಿಗರಿಗೆ ಇದೇ ತೊಂದರೆ ಆದಾಗ ಉತ್ತರ ಭಾರತಿ ಹಿಂದಿ ರಾಜ್ಯದವ್ರನ್ನ ಅವರು ಹೇಗೆ ಗಂಟು ಮೂಟೆ ಕಟ್ಟಿಸಿ ರೈಲಲ್ಲಿ ತುಂಬಿ ಕಳಿಸಿರಲ್ಲ, ಹಂಗೆ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಉತ್ತರ ಭಾರತದ ಹಿಂದಿ ರಾಜ್ಯದಲ್ಲಿ ಇಲ್ಲಿ ದುರಹಂಕಾರದಿಂದ ವರ್ತಿಸುವ ನಿಮ್ಮನ್ನ ಹಾಗೆ ರೈಲಲ್ಲಿ ತುಂಬಿ ನಿಮ್ಮ ರಾಜ್ಯಗಳಿಗೆ ಕಳಿಸುವಂಥ ಕೆಲಸವನ್ನ ಕನ್ನಡಿಗರು ಮಾಡಬೇಕಾಗತ್ತೆ. ಅದು ಬೇಡ ಅನ್ನೋದಾದರೆ ಕನ್ನಡಿಗರ ಆಕ್ರೋಶಕ್ಕೆ ನೀವು ಗುರಿ ಆಗೋದು ಬೇಡ ಅನ್ನೋದಾದರೆ, ತೆಪ್ಪಗೆ ನಮ್ಮ ರಾಜ್ಯಕ್ಕೆ ಬಂದಿದ್ದೀರಿ, ನಮ್ಮ ನಾಡಿನ ಜನರ ಜೊತೆಯಲ್ಲಿ ಬೆರೆತು ನೀವು ಇಲ್ಲಿ ಕೆಲಸ ಮಾಡಬೇಕು ಅಷ್ಟೇ. ನೀವು ನಮ್ಮ ರಾಜ್ಯಕ್ಕೆ ಬಂದಂಥ ಅತಿಥಿಗಳಷ್ಟೇ, ಮಾಲೀಕರಲ್ಲ ನೀವು. ಮಾಲೀಕರು ಕನ್ನಡಿಗರು. ಹಾಗಾಗಿ ಇಂಥ ದುರಹಂಕಾರ ವರ್ತನೆಗಳು ಆಗಾಗ ನಾವು ನೋಡ್ತಾ ಇದ್ದೀವಿ. ನಾವು ಎಲ್ಲಿವರೆಗೂ ಸಹಿಸ್ಕೋಬೇಕಿಂತವನ್ನ? ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಭಾರಿ ಗಮನಿಸಿದ್ವಿ ನಾವು ಇದನ್ನೆಲ್ಲ. ಒಂದು ದಿನ Karave ಕಾರ್ಯಕರ್ತರು ಬೀದಿಗೆ ನಿಂತರೆ ಕನ್ನಡಿಗರ ಆಕ್ರೋಶಕ್ಕೆ ನೀವ್ಯಾರೂ ಕರ್ನಾಟಕದಲ್ಲಿ ಒಬ್ಬ ಉಳಿಲಿಕ್ಕೆ ಆಗೋದಿಲ್ಲ. ಗಂಟು ಮೂಟೆ ಕಟ್ಕೊಂಡು ನಿಮ್ಮ ರಾಜ್ಯಕ್ಕೆ ಹೋಗ್ಬೇಕಾಗತ್ತೆ. ನಿಮ್ಮ ಯೋಗ್ಯತೆಗೋಷ್ಟು ನಿಮ್ಮ ರಾಜ್ಯದಲ್ಲಿ ಒಪ್ಪತ್ತು ಊಟಕ್ಕೆ ಗತಿ ಇಲ್ದಲೇ ಕರ್ನಾಟಕಕ್ಕೆ ಬಂದಿದ್ದೀರಿ, ಬದುಕು ಹುಡ್ಕೊಂಡು ಇಲ್ಲಿ ಕೆಲಸ ಹುಡ್ಕೊಂಡು ಬಂದಿದ್ದೀರಿ. ಯಾಕೆ ಬದುಕಬೇಕು ನೀವು? ಇಲ್ಲಿಯ ನಾಡಿನ ಜನರಿಗೆ ಋಣಿಯಾಗಿ ಬದುಕಬೇಕು. ಈ ನಾಡಿನ ಋಣ ಇದೆ ನಿಮ್ಮ ಮೇಲೆ ಅಂತ ತಿಳ್ಕೊಂಡು ಬದುಕೋದು ಬಿಟ್ಟು ಇಲ್ಲಿ ಗಾಂಚಲಿ ಮಾಡ್ತೀರಿ. ಇದೆಲ್ಲ ನಡೆಯೋದಿಲ್ಲ ಕರ್ನಾಟಕದಲ್ಲಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಕನ್ನಡಿಗರ ಆಕ್ರೋಶ 91ರಲ್ಲಿ ಬೆಂಗಳೂರಲ್ಲಿ ಆಗಿದ್ದಂಥ ಘಟನೆ ಒಂದ್ಸಲ ನೆನಪಿಟ್ಕೊಳ್ಳಿ. ಇಲ್ಲ ಅಲ್ಲಿಯ ಮರಾಠಿಗರು ಮುಂಬೈ ನಗರದಲ್ಲಿ ಆವತ್ತು ಉತ್ತರ ಭಾರತೀಯರ ಮೇಲೆ ಅವತ್ತು ಬಿದ್ರಲ್ಲ, ಹಾಗೆ ಕನ್ನಡಿಗರು ನಿಮ್ಮ ಮೇಲೆ ಬಿದ್ದರೆ ನೀವ್ಯಾರೂ ಇಲ್ಲಿ ಉಳಿಯಲ್ಲ, ಯಾರೂ ಉಳಿಯಲ್ಲ. ಎಲ್ಲರನ್ನೂ ಟ್ರೈನ್ಗಳಲ್ಲಿ, ನಿಮ್ಮ ರಾಜ್ಯಕ್ಕೆ ಹೋಗುವ ರೈಲುಗಳಲ್ಲಿ, ಬೋಗಿಗಳಲ್ಲಿ ತುಂಬಿ ಕಳಿಸ್ಬೇಕಾಗತ್ತೆ ಕನ್ನಡಿಗರು. ಅದು ಬೇಡ ಅನ್ನೋದಾದರೆ ನ್ಯಾಯವಾಗಿ ಬದುಕಿ ಅಂತ ಎಚ್ಚರಿಕೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತಾ ಇದೆ.